ನಮಸ್ಕಾರ, ಕೃಷಿಕಾ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ನಮಗೆ ಪೀರಿಯಡ್ ಸಮಸ್ಯೆ ಆದಾಗ ಅಥವಾ ಮುಟ್ಟಾದಾಗ ತುಂಬಾ ತೊಂದರೆಗಳು ಎದುರಾಗ್ತವೆ. ಒಮ್ಮೊಮ್ಮೆ ನಮಗೆ ಈ ಪೀರಿಯಡ್ಸ್ ಇಂದ ಅಧಿಕ raktasrava ಕೂಡ ಉಂಟಾಗ್ತದೆ. ಇಂತಹ ಒಂದು ಸಮಯದಲ್ಲಿ ನಾವು ಈ touchmenot plant ಅಂತ ಹೇಳ್ತಾರೆ ಅಥವಾ ನಾಚಿಕೆ ಮುಳ್ಳು ಅಂತ ಹೇಳ್ತಾರೆ, ಇದರ ಗಿಡದ kashayam ಮಾಡಿ ಕುಡಿಯೋದ್ರಿಂದ ತುಂಬಾ ಅನುಕೂಲ ಆಗ್ತದೆ. ನೋಡಿ, ನಾನಿಲ್ಲಿ ಈ ರೀತಿ ಗಿಡದ ಸಮೇತ ನಾಚಿಕೆ ಮುಳ್ಳಿನ ಎಲೆಗಳನ್ನು, ಗಿಡಗಳನ್ನು ಹೀಗೆ ಕ್ಲೀನಾಗಿ ತೊಳೆದುಕೊಂಡು ತೆಗೆದುಕೊಂಡು ಬಂದಿಟ್ಕೊಂಡಿದ್ದೇನೆ. ಇದನ್ನು ತುಂಬ ಹುಷಾರಾಗಿ ನಾವು ಮಾಡಬೇಕು, ಯಾಕೆಂದರೆ ಇದರೊಳಗೆ ಸಣ್ಣ ಸಣ್ಣ ಮುಳ್ಳುಗಳು ಕೂಡ ಇರೋದ್ರಿಂದ ನಾವು ಸಾವಕಾಶವಾಗಿ ಇದನ್ನು ಒಂದು ಕುಟಾಣಿಯಲ್ಲಿ ಹಾಕಿ ಹೀಗೆ ಜಜ್ಕೊಳ್ಬೇಕು. ಇದಕ್ಕೆ ಒಂದು ಟೀ ಸ್ಪೂನ್ ಆಗುವಷ್ಟು ಜೀರಿಗೆಯನ್ನು ನಾನು ಈ ರೀತಿ ಕುಟಾಣಿಯೊಳಗೆ ಪೌಡ್ರನ್ನಾಗಿ ಮಾಡಿ ಹಾಕ್ಕೊಳ್ತಾ ಇದ್ದೇನೆ. ಪೀರಿಯಡ್ ತುಂಬಾ ಜನರಿಗೆ ಅಧಿಕ raktasrava ದ ಸಮಸ್ಯೆ ಇರುವವರಿಗೆ ಇದು ತುಂಬ ಎಫೆಕ್ಟಿವ್ ಅಂತ ಹೇಳ್ಬೋದು. ನೋಡಿ, ಹೀಗೆ ನಾವು ಇದನ್ನು ಚೆನ್ನಾಗಿ ಜಜ್ಜಿಕೊಂಡು ಸ್ವಲ್ಪ ರಸ ಬರುವವರೆಗೆ ಜಜ್ಜಿಕೊಂಡು ಇದನ್ನು ಒಂದು ಪಾತ್ರೆಗೆ ಹಾಕಿ ಚೆನ್ನಾಗಿ ಕುದಿಸ್ಕೊಳ್ಬೇಕು. ನಾನಿಲ್ಲಿ ಈ ಲೋಟದಲ್ಲಿ ಒಂದೂವರೆ ಆಗುವಷ್ಟು ಲೋಟ ನೀರನ್ನು ಹಾಕ್ಕೊಂಡಿದ್ದೇನೆ. ಇದು ಚೆನ್ನಾಗಿ ಕುದಿ ಬಂದ ಮೇಲೆ ಇದಕ್ಕೆ ನಾವು ಜಜ್ಜಿ ಇಟ್ಕೊಂಡಂಥ ಜೀರಿಗೆ ಮತ್ತು ನಾಚಿಕೆ ಮುಳ್ಳಿನ ಎಲೆಗಳನ್ನು ಹಾಕ್ಕೊಳ್ಬೇಕು. ಇದು ಸುಮಾರು ಒಂದು ಐದರಿಂದ ಹತ್ತು ನಿಮಿಷಗಳ ಕಾಲ ನಾವು ಮೀಡಿಯಮ್ ಫ್ಲೇಮ್ನಲ್ಲಿ ಇದನ್ನು ಕುದಿಸ್ಕೊಳ್ಬೇಕು. ನಾವು ಪೀರಿಯಡ್ ಆದ ಮೊದಲನೇ ದಿನದಿಂದ ಇದನ್ನು ಒಂದು ನಾಲ್ಕರಿಂದ ಐದು ದಿನಗಳವರೆಗೆ ಸುಮಾರು ಬೆಳಗ್ಗೆ ಮತ್ತು ಸಂಜೆ ಎರಡು ಹೊತ್ತು ಕೂಡ ತಗೊಂಡ್ರೆ ನಮಗೆ ಅಧಿಕ raktasrava ಆಗುವುದು ತಕ್ಷಣವೇ ನಿಲ್ಲುವುದು ಗೊತ್ತಾಗ್ತದೆ. ಇದನ್ನು ತುಂಬ ಚೆನ್ನಾಗಿ ಹೀಗೆ ಕುದಿಸ್ಕೊಳ್ಬೇಕು. ಇದು ಸುಮಾರು ಅರ್ಧದಷ್ಟಾಗುವಾಗ ನಾವು ಇದನ್ನು ಕೆಳಗಿಳಿಸಿದರೆ ಆಯಿತು. ಇದನ್ನು ಒಂದು ಚಿಕ್ಕ ಲೋಟಕ್ಕೆ ಹಾಕ್ಕೊಂಡು ಶೋಧಿಸ್ಕೊಂಡು ಹೀಗೆ ಕುಡಿಬೇಕು. ಇದನ್ನು ಬೆಳಿಗ್ಗೆ ಮತ್ತು ಸಂಜೆ ಖಾಲಿ ಹೊಟ್ಟೆಗೆ ನಾವು ಸೇವಿಸುತ್ತಾ ಬಂದಲ್ಲಿ ನಮಗೆ ಅಧಿಕ ಋತುಸ್ರಾವದ ಸಮಸ್ಯೆ ತುಂಬ ಬೇಗನೆ ಕಡಿಮೆ ಆಗ್ತದೆ. ನೋಡಿ, ಇದನ್ನು ಮಾಡಿ ನೋಡಿ, ಹಾಗೆಯೇ ಕಾಮೆಂಟ್ ಮಾಡಿ.
ದಿನಕ್ಕೆ ಅಧಿಕ ಸ್ರಾವವಾಗುವವರು ದಿನಕ್ಕೆ ಎರಡು ಬಾರಿ ಸೇವಿಸಿ. ಇದು ಸ್ವಲ್ಪ ಉಗುರು ಬೆಚ್ಚಗೆ ಇರುವಾಗಲೇ ಕುಡಿಯಿರಿ. ಧನ್ಯವಾದಗಳು.